ಜೆಡಿಎಸ್ ಪಕ್ಷ ಬಿಟ್ಟು ಬೇರೆಯವರ ಹಿಂದೆ ಹೋಗ್ತಿರೋರ ವಿರುದ್ಧ ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಕಿಡಿಕಾರಿದ್ದಾರೆ. Mandya ದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೇರೆಯವರ ಹಿಂದೆ ಹೋಗ್ತಿರೋರು ಮೀರ್ ಸಾದಿಕ್ನಂತವರು. ಶ್ರೀರಂಗಪಟ್ಟಣದಲ್ಲಿ ಮೀರ್ ಸಾದಿಕ್ನ ಬಗ್ಗೆ ಒಂದು ಇತಿಹಾಸನೇ ಇದೆ. ಟಿಪ್ಪು ಕಾಲದಲ್ಲಿ ಅವರು ಒಳಗಿದ್ದುಕೊಂಡು ಸಾಮ್ರಾಜ್ಯವನ್ನ ಧ್ವಂಸ ಮಾಡಿದ್ರು. ನಾನು ಅಂತವರಿಗೆಲ್ಲ ಅವಕಾಶ ಮಾಡಿಕೊಟ್ಟಿಲ್ಲ ಎಂದು ಪಕ್ಷ ತೊರೆದು ಬೇರೆ ನಾಯಕರ ಹಿಂದೆ ಹೋಗುತ್ತಿರುವವರ ವಿರುದ್ಧ ಪರೋಕ್ಷವಾಗಿ ಕಿಡಿಕಾರಿದರು. ಅಂತವರೆಲ್ಲ ನನ್ನ ಕಾರ್ಯಕರ್ತರು ಎನ್ನಲ್ಲ ನಾನು. ನನ್ನ ಕಾರ್ಯಕರ್ತರು ಜಿಲ್ಲೆಯ ಪರವಾಗಿ, ಜಿಲ್ಲೆಯ ಅಭಿವೃದ್ಧಿ ಪರವಾಗಿ ಇರೋರು. ಇದು ಯಾರ ಕ್ಷೇತ್ರದಲ್ಲಿ ಯಾರು ಆ ರೀತಿ ಮಾಡ್ತಿದ್ದಾರೋ ಅವರಿಗೆ ಅನ್ವಯಿಸುತ್ತದೆ. ನನ್ನ ಜೊತೆ ಅಂತವರನ್ನು ನಾನು ಇರಿಸಿಕೊಳ್ಳಲ್ಲ. ನನ್ನ ಜೊತೆ ಇರೋರು ವೀರರು, ಧೀರರು, ಜಿಲ್ಲೆಯ ಜನರ ಪರವಾಗಿ, ಅಭಿವೃದ್ಧಿ ಪರವಾಗಿ ಇರೋರು ಎಂದರು.
ನಾಯಕರ ಹಿಂದೆ ಹೋಗ್ತಾ ಇದ್ದಾರೆ. ಕೆಲವೊಂದು ಕಡೆ ಇದು ನಿಮ್ಮ ನಿರ್ಲಕ್ಷ್ಯದಿಂದ ಇದೆ ಆಗ್ತಿದೆಯಾ ಸರ್?
ಶ್ರೀರಂಗಪಟ್ಟಣದಲ್ಲಿ ಇತಿಹಾಸನೇ ಇದೆ, ಮೀರ್ ಸಾಧಕರು ಅಂತ ಒಂದು ಹೆಸರಿದೆ, ಕೇಳಿದ್ದೀರಾ?
ಹ್ಮ್ ಹ್ಮ್ ಹೇಳಿ ಸರ್.
ಟಿಪ್ಪು ಕಾಲದಲ್ಲಿ ಅವರು ಒಳಗಿತ್ಕೊಂಡು ಸಾಮ್ರಾಜ್ಯನ ಧ್ವಂಸ ಮಾಡಿದ್ರು. ನಾನು ಅವಕಾಶ ಕೊಡಲ್ಲ ಅದಕ್ಕೆ.
ಅಂದ್ರೆ ನಿಮ್ಮ ಕಾರ್ಯಕರ್ತನ ಆ ರೀತಿ ಕರೆಯಕ್ಕೆ ಇಷ್ಟಪಡ್ತೀರಾ ಸರ್?
ನನ್ನ ಕಾರ್ಯಕರ್ತರು ಯಾಕೆ ಆ ಥರ ಆಗ್ತಾರೆ? ನನ್ನ ಕಾರ್ಯಕರ್ತರು, ನನ್ನ ಪಕ್ಷದ ಕಾರ್ಯಕರ್ತರು, ನನ್ನ ಕಾರ್ಯಕರ್ತರು ಈ ಜಿಲ್ಲೆಯ ಜನರ ಪರವಾಗಿರೋರು, ಈ ಜಿಲ್ಲೆಯ ಅಭಿವೃದ್ಧಿಗಿರೋರು.
ಅಲ್ಲ
ನನ್ನ ಕಾರ್ಯಕರ್ತರಲ್ಲ. ನಾನು ಹೇಳಿದ ಮೀರ್ ಸಾಧಕರನ್ನ.
ಅಲ್ಲ, ಅಂಥವ್ರು ಇದಾರ
ಅಲ್ಲ, ಮೀಸಲಿಕ್ಕೆ ಪದ ಯಾವ
ಯಾ
ಅಂತ ನಿಮ್ಮ ಜೊತೆನಲ್ಲಿ ಸರ್?
ಯಾವ?
ಯಾರಿಗನ್ವಯಿಸುತ್ತೆ ಅವ್ರಿಗಾಗುತ್ತೆ.
ನಿಮ್ಮ ಜೊತೆನಲ್ಲಿ ಅಂಥವ್ರು ಇದಾರ ಅಂತ ಮೀರ್ ಸರ್?
ನಾನು ಇಸ್ಕೊಳ್ಳಲ್ಲ ಅಂಥವ್ರನ್ನ. ನನ್ನ ಹತ್ರ ಇರೋರು ಅಂಥವ್ರಲ್ಲ. ನನ್ನ ಹತ್ರ ಇರೋರು ವೀರರು, ಧೀರರು, ಜಿಲ್ಲೆಯ ಜನದ ಪರವಾಗಿರೋರು, ಅಭಿವೃದ್ಧಿ ಪರವಾಗಿರೋರು.